बोलो भारत माता की, बोलो भारत माता की, ವಂದೇ ವಂದೇ. ದುರಂತದ ಬಗ್ಗೆ ಹೋದ ತಿಂಗಳು ಮಾರ್ಚ್ ಇಪ್ಪತ್ನಾಲ್ಕರಂದು ಪುಲ್ವಾ ಪಹಲ್ಗಾಮ್ ಈ ಒಂದು ಕಾಶ್ಮೀರದಲ್ಲಿ ಆದಂತಹ ಘಟನೆಯ ಬಗ್ಗೆ ಎಲ್ಲ ಮಕ್ಕಳು ಇವತ್ತು ಎರಡು ಗಂಟೆ ತನಕ ಅವರ ನೆನಪಿನ ಒಂದು ದ್ಯೋತಕವಾಗಿ Skating ಮೂಲಕ ದೀಪವನ್ನು ಹಚ್ಚಿ ನೆನಪಿಸಿಕೊಳ್ತಾ ಇದ್ದಾರೆ. ಅವರಿಗೆ, ನಮ್ಮ ಮಕ್ಕಳಿಗೆ ನಾನು ಇದೊಂದು ಅನುಭವದ ನಮ್ಮ ಮಕ್ಕಳಿಗೂ ಇದೆ ಅಂತ ನಾನು ಬಹಳಷ್ಟು ಸಂತಸದಿಂದ ಅವರಿಗೆ thanks ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಇವತ್ತು ತಮ್ಗೆಲ್ರಿಗೂ ಗೊತ್ತಿದೆ, ನಮ್ಮಲ್ಲಿ ಇರುವಂತ ವಾಯುಸೇನೆ, ನೌಕಾಸೇನೆ ಮತ್ತು ಭೂಸೇನೆ ಮೂರು ಸೇನೆಗಳು ಅಲರ್ಟ್ ಆಗಿದ್ದಾವೆ. ನಾವು ಏನು ಈ ಭಯೋತ್ಪಾದಕರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತ ಒಂದು ವಿಶ್ವಾಸದಿಂದ ನಾವೆಲ್ಲರೂ ಇದ್ದೇವೆ. ಇವತ್ತು ನಮ್ಗೆಲ್ರಿಗೂ ಗೊತ್ತಿರಬಹುದು, ನಮ್ಮ ಕಾರವಾರದಲ್ಲಿ ಎಷ್ಟು ನಮ್ಮ ಜನ ನಮ್ಮ ದೇಶಕ್ಕೋಸ್ಕರ ಮೊನ್ನೆ ಮೊನ್ನೆ ಸಹ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ನಮ್ಮಲ್ಲಿ ಆ ಜನರು ಎಷ್ಟು ಈ ಒಂದು ವಾಯುಸೇನೆ ಇರ್ಬೋದು, ಭೂಸೇನೆಯಲ್ಲಿ ಇರ್ಬೋದು, ನೌಕಾಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇದನ್ನ ಖಂಡಿತವಾಗಿ ಅವರಿಗೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಕೂಡಿ ಅವರನ್ನ ಕಲಿಸ್ತೇವೆ, ಆ ಬುದ್ಧಿಯನ್ನು ಅವರಿಗೆ ಕಲಿಸ್ತೇವೆ ಅಂತ ಒಂದು ಪಣವನ್ನ ನಾವು ಇಟ್ಕೊಂಡಿದ್ದೇವೆ. ಇವತ್ತು ಒಂದು ಸೇನೆಯಲ್ಲಿ ನೌಕಾಸೇನೆ ನಮ್ಮ ಕಾರವಾರದಲ್ಲಿ ಇದೆ ಮತ್ತು ಕಾರವಾರದಲ್ಲಿ ಸಹ ವಿಕ್ರಮಾದಿತ್ಯ ಮತ್ತೆ
ವಿಕ್ರಾಂತ್
ವಿಕ್ರಾಂತ್ ಈ ಎರಡು ಹಡಗುಗಳು ಎಲ್ಲ ಸೈನಿಕರನ್ನ ತುಂಬಿ ರೆಡಿ ಪೊಸಿಷನ್ ಅಲ್ಲಿ ಇದೆ. ಇವತ್ತು ನಾವು ಕಾರವಾರದಲ್ಲಿ ಕರಾವಳಿ ಉತ್ಸವ ಮಾಡಬೇಕಿತ್ತು, ಆದ್ರೆ ಈ ಒಂದು ಘಟನೆ ಆದ ನಂತರ ಅದನ್ನು ಸಹ ಮುಂದೂಡಿದ್ದೇವೆ. ನಾನು ನಮ್ಮ ದೇಶದ ಸಲುವಾಗಿ ತಮ್ಮ ಜೀವವನ್ನೇ ಕೊಟ್ಟಂತ ಎಲ್ಲ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಜನರಿಗೆ ಇವತ್ತು ಶ್ರದ್ಧಾಂಜಲಿಯನ್ನ ನಮ್ಮ ಕಿರು ಮಕ್ಕಳ ಮೂಲಕ ಮಾಡಿದಂತ ಈ ಒಂದು Skating ಎರಡು ಗಂಟೆಯ ಕಾಲ ಅವರ ನೆನಪನ್ನ ಮಾಡಿದ್ದಕ್ಕೆ, ಭಾರತ ದೇಶದ ಒಂದು ನಕ್ಷೆಯನ್ನ ಬಿಡಿಸಿ ಅದಕ್ಕೆ ನಾವು ಸೇನಾ ಪತಿಗಳು ಆಗಿ ಅಂತ ಒಂದು ರೌಂಡ್ ಹಾಕಿ ತಾವು ಭಾರತವನ್ನ ಗಟ್ಟಿಯಾಗಿ ಇಡ್ತೇವೆ ಅಂತ ಒಂದು ಶುಭ ಸಂದೇಶವನ್ನ ಕೋರಿದಕ್ಕೆ ಈ ಎಲ್ಲ ಮಕ್ಕಳಿಗೆ ಮತ್ತೆ ನನ್ನ ಪರ್ಟಿಕ್ಯುಲರ್ ದಿಲೀಪ್ ಮತ್ತೆ ಅವರ ಸಂಗಾತಿಗಳು ಇಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. Really I am very thankful to you him and grateful to him. ಮತ್ತೆ ನಾವು ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕಂತ ಉತ್ತರ ಕೊಡ್ತೇವೆ ಅಂತ ಇವತ್ತು ಹೇಳ್ತಾ, ಇದನ್ನ ಆಯೋಜಿಸಿದ ಎಲ್ಲ ಪುಟಾಣಿ ಮಕ್ಕಳ ಪೇರೆಂಟ್ಸಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ.
शहीद हुए हैं उनकी जरा याद करो।
ಹಾಯ್.